ನೊಯ್ದಾವ ಎರಡು ರಟ್ಟಿ ನವನಿಯ ಕುಟ್ಟಿ ಕುಟ್ಟಿ, ನೊಯ್ದಾವ ಎರಡು ರಟ್ಟಿ ಬೆಳವಲದ ನಾಡಿಗೆ ನನ್ಯಾಕ ಕೋಟಿ, ಬೆಳವಲದ ನಾಡಿಗೆ ನನ್ಯಾಕ ಕೋಟಿ. ನಮ್ಮೂರು ಮಲೆನಾಡ, ನಮ್ಮೂರು ಮಲೆನಾಡ, ಕೊಟ್ಟಾರವ್ವ ಬೆಳವಲ ನಾಡ, ನಮ್ಮೂರು ಮಲೆನಾಡ, ಕೊಟ್ಟಾರವ್ವ ಬೆಳವಲ ನಾಡ. ನನ್ನ ಕೊಡಸಿದವ್ವ ಆಹಾಳ ಮೂಳ ಶೆಟ್ಟಿ, ನನ್ನ ಕೊಡಸಿದವ್ವ ಆಹಾಳ ಮೂಳ ಶೆಟ್ಟಿ. ನವನೀಯ ಕುಟ್ಟಿ ಕುಟ್ಟಿ ನೊಯ್ದಾವ ಎರಡು ರಟ್ಟಿ, ನವನೀಯ ಕುಟ್ಟಿ ಕುಟ್ಟಿ ನೊಯ್ದಾವ ಎರಡು ರಟ್ಟಿ. ಬೆಳವಲದ ನಾಡಿಗೆ ನನ್ಯಾಕ ಕೋಟಿ, ಬೆಳವಲದ ನಾಡಿಗೆ ನನ್ಯಾಕ ಕೋಟಿ. ಮುಂಜಾನೆ ಏಳುದು ಗಟ್ಟಿ, ಮುಂಜಾನೆ ಏಳುದು ಗಟ್ಟಿ, ಹೊಡಿಯಬೇಕ ಅಂಗಳ ಕಟ್ಟಿ. ಮುಂಜಾನೆ ಏಳುದು ಗಟ್ಟಿ, ಹೊಡಿಯಬೇಕ ಅಂಗಳ ಕಟ್ಟಿ. ಹೊರಬೇಕ ಯವ್ವ ಸಗಣಿಯ ಬೂಟಿ, ಹೊರಬೇಕ ಯವ್ವ ಸಗಣಿಯ ಬೂಟಿ. ನವನೀಯ ಕುಟ್ಟಿ.